ಜಗದೀಶ್ ಚೌದ್ರಿ ಬಂಧನದ ಕರಾಳ ಸತ್ಯ ಬಟಾಬಯಲು. ಜಗದೀಶ್ ಚೌದ್ರಿ ಬಂಧನದ ಸಂಚು ರೂಪಿಸಿದ ಕಿಲಾಡಿ ಕಿಟ್ಟಿಗಳ ಹೆಸರು ಬಹಿರಂಗ. ಕಿಡ್ನಾಪ್ ಆಗಿದ್ದ ಶಂಕರ್ ರಾಜ್ಗೆ ಪೊಲೀಸ್ ಮಾಮ ಬೆದರಿಕೆ ಹಾಕಿದ್ರಂತೆ. ದೂರು ಕೊಟ್ಟ ಮಹಿಳೆಗೆ ದೂರಿನಲ್ಲಿ ಏನಿದೆ ಅಂತ ಗೊತ್ತೇ ಇಲ್ವಂತೆ. ಶಂಕರ್ ರಾಜ್ ಧರ್ಮಪತ್ನಿ ಆಡಿಯೋ ಒಂದರಲ್ಲಿ ಹೇಳಿಕೊಂಡಿದ್ದಾರೆ. ಪೊಲೀಸ್ ಹೇಳಿದಂಗೆ ಕೇಳಿಲ್ಲ ಅಂದ್ರೆ ಮಹಿಳಾ ಪೊಲೀಸರಿಂದ ಲಾಠಿ ಸೇವೆ ಅಂದ್ರಂತೆ. ನೆಲಮಂಗಲ ತಾಲೂಕಿನಲ್ಲಿ ಯಾವ ರೀತಿಯ ರಾಜಕಾರಣ ನೀವೇ ನೋಡಿ. ಬಮುಲ್ ಚುನಾವಣೆಯಲ್ಲಿ ಮತ ಹಾಕಿಸ್ತೀವಿ ಅಂತ ಹೇಳಿ ರೂಮ್ನಲ್ಲಿ ಲಾಕ್, ಮತ ಹಾಕೋಕೆ ಬಿಡ್ಲಿಲ್ಲ ಎಂದು ಶಂಕರ್ ರಾಜ್ ಬೇಸರ. ಜಗದೀಶ್ ಚೌದ್ರಿ ಕಿಡ್ನಾಪ್ ಪ್ರಕರಣದ ಆಡಿಯೋದಲ್ಲಿ ಮನ್ ಕಿ ಬಾತ್ ಕೇಳಿಸಿಕೊಳ್ಳಿ.
ಅಣ್ಣ.
ನಿಂಗೆ ಯಾವುದೋ ಫೋನ್ ಬಂತಣ್ಣ, ಬೇಜಾರು ಮಾಡ್ಕೊಬೇಡ.
ಹಾಂ ಸರಿ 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 ಸರಿ, ಏನು ತಪ್ಪೇನಿಲ್ಲ
ಏನೇನಾಯ್ತಣ್ಣ ಮೊನ್ನೆ, ಏನೇನಾಯ್ತು?
ಸರ್. ಬಂದು ಮನೆ ಒಳಗೆ ಕಾಲು ಕೈ ಹಿಡ್ಕೊಂಬಿಟ್ಟು ವಿಷ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು
ಹಾಂ, ಯಾರು?
ಸಿಕ್ಕಾಪಟ್ಟೆ ಟಾರ್ಚರ್ ಮಾಡ್ಬಿಟ್ಟಾರೆ ಸರ್. ಸತೀಶ್ ಅಣ್ಣನ ಯೋಗಣ್ಣ,
ಹಾಂ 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 ಹಾಂ
ಯೋಗಣ್ಣಂದು ಪಾತ್ರ ಜಾಸ್ತಿ, ಸತೀಶ್ ಅಣ್ಣಂದು ಯೋಗಣ್ಣಂದು.
ಹಾಂ
ಹಾಂ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಟಾರ್ಚರ್ ಮಾಡ್ಬಿಟ್ಟವ್ರೆ. ನಾಲ್ಕು ಐದು ಸರಿ ಬಂದ್ಬಿಟ್ಟವ್ರೆ, ಕಾರ್ ಹಾಕೊಂಬಂದ್ಬಿಟ್ಟು ಮಂತ ಕರ್ಕೊಂಡೋಗಿ ತಿರ್ಗಾ ನ್ಯಾಯ ಮಾಡಿಸಿ ಏನೇನೋ ಮಾಡಾಕ್ಬಿಟ್ಟವ್ರೆ. ತಿರ್ಗಾ ಕೊನೆಗೆ ಕರ್ಸ್ಕೊಳಕ್ ಮಾ ಇದು ಮಾಡಿ ಇವರು ಟೈಮ್ ತಗೊಂಡಿದ್ರಂತೆ.
ಹಾಂ ಹಾಂ
ಆವಾಗ ನಾನು ಒಂದು ಫೋನ್ ಕಾಲ್ ಮಾಡಿದ್ರು, ನಾನು ಅಚ್ಚುಕಟ್ಟಾಗಿ ಬಂದಿದ್ರು ನನ್ನ ಅಚ್ಚುಕಟ್ಟಾಗಿ ಸೊರಗ್ಬಿಡೋದೋ ಏನೋ, ನಾನು ಅಚ್ಚುಕಟ್ಟಾಗಿ ಓಟ ಹಾಕಿರೋನೋ ಏನೋ, ಅದು ಸಮಸ್ಯೆ ಮಾಡೋರೆ.
ಹಾಂ
ತಿರ್ಗಾ ಹೋಗಿ ನಿನ್ನ ಮೇಲೆ ಹೆಸ್ರ ಮೇಲೆ ಹೋಗಿನೇ ಉದ್ದೇಶವಾಗಿ ಇವರೇ ಬರ್ದಿದ್ದೆ ಒಂದು ಕಂಪ್ಲೇಂಟ್ ಅಂತ ತಿರ್ಗಾ ಅರ್ಧ ಹಾಕಿ ಸಬ್ ಇನ್ಸ್ಪೆಕ್ಟರ್ ತಿರ್ಗಾ ಬರ್ದಂತೆ ಸರ್ ಅವರೇ
ಹಾಂ
ಬರೆದು ಬಿಟ್ಟು ಅದನ್ನ ಕಂಪ್ಲೇಂಟ್ ಅವ್ರು ಇದು ಮಾಡಿ ಹಿಂಗೆ ಹಿಂಗೆ ಮಾಡ್ಬೇಕು.
ಯಾರು ಸಬ್ ಇನ್ಸ್ಪೆ ಸಬ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಬರೆದ್ರಂತ?
ಹಾಂ ಹ್ಞೂ ಇವರೇ ಕೂತ್ಕೊಂಡು ಬರ್ದ್ರಂತೆ ಸರ್ ಅಲ್ಲೇ ಒಳಗಡೆನೇ.
ಸಬ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಬರೆದ್ರಂತ? ಯಾರು ಬರೆದಿದ್ದು?
ಇವರೇನೆ ಸತೀಶ್ ಅಣ್ಣನೇ ಒಳಗಡೆ ಯೋಗಣ್ಣ ಇಬ್ಬರು ಸೇರ್ಕೊಂಡು ಸಬ್ ಇನ್ಸ್ಪೆಕ್ಟ್ರ್ ಇದ್ಕಂಡೇನೆ ಮಾ ಕಂಪ್ಲೇಂಟ್ ಬರ್ದಂತೆ ಒಳಗಡೆ.
ಹಾಂ ನೋಡಿ, ತಪ್ಪಲ್ವ ಇವೆಲ್ಲ? ಏನಣ್ಣ ಏನು ಅನ್ಯಾಯ ಮಾಡಿದೆ ಹೇಳ್ರಿ ಹೋಗ್ಲಿ. ಹಾಂ, ನಾನೇನು ನಿನ್ನ ಕರ್ಕೊಂಡೋಗಿದ್ನಾ?
ಹಾಂ ಹಂಗೆ ಮಾಡಿ ಹಂಗೆ ಮಾಡಿ ಸರ್, ನಾನು ಅದನ್ನು ಮಾತು ಹೇಳಿದ್ದು ಬನ್ನಿ ಸರ್ ನೀವು.
ಹಾಂ
ಆಮೇಲೆ ತಿರ್ಗಾ ಏನು ಮಾಡ್ದೆ ಗೊತ್ತಾ, ಕಪ್ಪು ಅಂತ ನಾನು ಸಬ್ ಇನ್ಸ್ಪೆಕ್ಟ್ರ್ ಇದ್ನಲ್ಲ ಸರ್, ಅವ್ನು ಲೇಟಾಗಿ ಬಂದಲ್ಲ ಅವನು,
ಹಾಂ
ಕಪ್ಪಗಿದ್ನಲ್ಲ ಅವನು,
ಹಾಂ
ಅವನು ಒಳಗಡೆ ಕರ್ಕೊಂಡು ಹೋದ ನನ್ನ ರೂಮ್ಗೆ.
ಹಾಂ
ನೀನು ಹೆಂಗಸ್ರು ಕಂಪ್ಲೇಂಟ್ ಕೊಟ್ಟಿರೋದು,
ಹಾಂ
ನೀನು ವೈಯಕ್ತಿಕವಾಗಿ ಹೋಗಿದ್ಯಾ ಅಂತ ಹೇಳಿದ್ಯಾ, ನೀನು ನನ್ನ ಕಂಪ್ಲೇ ಇದನ್ನು ಫಂಕ್ಷನ್ಗೆ ಹೋಗಿ ಫಂಕ್ಷನಿಂದ ನೀನು ಸ ಇದ್ರ ಮನ್ಗೆ ಹೋಗಿದ್ದೀನಿ ಅಂತ ಸರಿ ಆಯಿತು, ಅದೇನು ತಪ್ಪಿಲ್ಲ. ನೀನು ಕಂಪ್ಲೇಂಟ್ ಕೊಟ್ಟಿದ್ದೆಸಿಂದನ ನೀನೇ ಹೆಂಗಸ್ರ ಜೊತೆಗೆ ಮನೆಗೆ ಹೋಗ್ಬೇಕು, ಇಬ್ಬರು ಪಿ ಸಿ ಬಿಡ್ತೀನಿ, ನೀನು ಬೆಳಗ್ಗೆ ತನಕ ಮನೆಗೆ ಇರಬೇಕು.
ಹ್ಞೂ ಹ್ಞೂ
ಈಗ ಏನಾನ ನೀನೇನೋ ಉಲ್ಟಾ ಹೊಡೆದ್ರೆ ಒದ್ದು ಬರ್ತೀನಿ ಎಲ್ಡ ಅಂದ.
ಯಾರು ಡಿವೈಸ್ ಇರಬೇಕು.
ಹಾಂ ಹಾಂ ಲೇಟಾಗಿ ಬಂದ್ರಲ್ಲ ಅವರು.
ಇರ್ಲಿ ಬಿಡಿ, ಮಾಡಲಿ ಪಾಪ, ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆಲ್ಲ,
ಹಾಂ ಹಂಗೆ ಮಾಡ್ದ.
ದೇವ್ರು ಒಳ್ಳೇದು ಮಾಡಲಿ ಬಿಡ್ರಿ.
ನಾನು ಇನ್ನೂ ಒಂದು, ನೀವು ಒಂದು ಮಾತು ನನಗೆ ಹೇಳ್ಕೊಟ್ಬಿಟ್ಟಿದ್ರೆ ನನಗೆ ಗೊತ್ತಾಗಲಿಲ್ಲ ಅಲ್ಲಿ.
ಹ್ಞೂ
ಮ ಈಚೆಗೆ ಬಂದಾದ್ಮೇಲೆ
ಹಾಂ ಹಾಂ ಹಲೋ, ಒಂಚೂರು ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ ಸ್ವಲ್ಪ, ನಂಗೆ ಕೇಳಿಸಲ್ಲ. ಹಲೋ. ಹಾಂ.
ನಾನು ಜೀವ ಬೆದರಿಕೆ ಇದೆ ಸರ್, ನೀವೇ ಕರ್ಕೊಂಡೋಗಿ ನಾನು ಓಟ್ ಹಾಕ್ಸ್ಬೇಕು ಅಂತ ಅಂದ್ಬಿಟ್ಟಿದ್ರೆ ಬೆಳಗ್ಗೆ ನಾನು ಅಚ್ಚುಕಟ್ಟಾಗಿ ಓಟ್ ಹಾಕಿ ಬರ್ಬೋದಾಗಿತ್ತು ಸರ್.
ಹಾಂ. ಹ್ಞೂ, ಆ ಥರ ಹೇಳೋಕ್ಕಾಗ್ತಿರ್ಲಿಲ್ವ ನೀನು?
ಏನು ಕೆಲಸ ಮಾಡಿ ನನಗದು ಹೊಳಿಲಿಲ್ಲ ಸರ್, ನೀನು ಹೇಳ್ಕೊಡ್ಲಿಲ್ಲ ಸರ್, ನನಗೆ ಅದು ಮಾತೇ ಹೊಳಿಲಿಲ್ಲ ಸರ್.
ಓಟ್ ಹಾಕ್ಬೇಡ ಅಂದ್ರೆ? ಹಾಂ, ಓಟ್ ಹಾಕ್ಬೇಡ ಅಂದ್ರೆ ಅವರು?
ಅದೊಂದು ಹಾಂ ಓಟ್ ಹಾಕ್ಬೇಡ, ಅದೇನೇ ಅವ್ರು ಓಟ್ ಹಾಕ್ಬೇಡ ಅಂತೇಳಿ ನಾನು ಲಾಕ್ ಮಾಡಿದ್ರು ಸರ್. ತಿರ್ಗಾ ತಗೊಂಡೋಗಿ ಬೆಂಗಳೂರಲ್ಲಿ ಅಲ್ಲೇನೋ
ಅಲ್ಲ, ಈಗ ಈ ತಿರ್ಗಾ ಇವನು ಸತೀಶ ಮತ್ತು ಜ್ಯೋತಣ್ಣನ ಬಂದಿರೋ ಅವ್ರೇನು ಹೇಳ್ಕೊಡ್ಲಿ ಓಟ್ ಹಾಕ್ಬೇಡ ಅಂತ ಹೇಳ್ಕೊಟ್ರಾ?
ಅಲ್ಲಿ ಭಾಸ್ಕರ್ ಹಾಕ್ಬೇಡ ಅಂತ ಹೇಳಿನಂತೆ,
ಹಾಂ.
ಅದಕ್ಕೆ ಓಟ್ ಹಾಕ್ಸ್ಬೇಡ ಅಂತ ಅಂತ ಹೇಳ್ಬಿಟ್ಟು ಅವ್ರು ಕರ್ಕೊಂಡೋಗಿ ನಾನು ಓಟ್ ಹಾಕ್ತೀನಿ ಅಂತ ಕರ್ಕೊಂಡು ಹೋದಾರೆ ಅಷ್ಟೇ.
ಹಾಂ.
ನನ್ನ ಅಲ್ಲಿಗೆ ಬಿಡಲಿಲ್ಲ ನನ್ನ.
ಹಾಂ ಹಾಂ.
ಅವ್ನು ಮುನ್ನ ಮುನ್ನ ಅಂತಾರಲ್ಲ ಸರ್ ಸಾಬ್ರು, ಮುನ್ನನನ್ನ, ಆಮೇಲೆ ತಿರ್ಗನ ಸತೀಶಣ್ಣ, ಯೋಗಣ್ಣ, ಆಮೇಲೆ ಇನ್ನೊಬ್ರು ಯಾರೋ ಅವರು, ಇವರೆಲ್ಲ ನನ್ನ ಕಾರಿಂದ ಈ ಕೆಳಗೆ ಇಳಿಸ್ಲಿಲ್ಲ.
ಹಾಂ ಹಾಂ. ಹಾಂ ಹಾಂ.
ತಗೊಂಡೋಗಿ ತಿರ್ಗಾ ರೂಮ್ ಮಾಡಿರು, ರೂಮಿಂದ ಕರ್ಕೊಂಡು ಮನೆಗೆ ಬಂದರು ಸರ್.
ಯಾವಾಗ?
ಅವತ್ತು ಅಲ್ಲಿಗೆ
ಎಲ್ಲರೂ ಮಾಡಿದ್ರಿ?
ಅಲ್ಲಿ ಅಲ್ಲಿ ಮುಂದುಗಡೆಗೆ ಇದು ಹಾಸ್ಪಿಟ್ಲಿಂದ ಮುಂದಕ್ಕೆ ಹೋಗಿ ಕೆಳಗಡೆಗೆ ಒಂದು ಹೋಟ್ಲು ಇದು ಅಲ್ಲಿ ರೂಮ್ ಮಾಡಿದ್ರು ಸರ್ ಅಲ್ಲಿ ತಿರ್ಗನ.
ಓ, ನೀವು ಅಲ್ಲಿದ್ದ ಅಲ್ಲೇ ಇದ್ದಾ?
ಹ್ಞೂ ಸರ್, ನಿನ್ನ ನಿಮ್ಮನ್ನು ಎತ್ತು ಕುಣಿಸುವಾಗ ನಾನು ಅಲ್ಲೇ ಇದ್ದೆ ಸರ್.
ಹಾಂ, ಪಾಪ ಎಂಥ ಅನ್ಯಾಯ ಆಯ್ತು. ನಾವು ಓಟ್ ಹಾಕಿದ್ರೆ ಎಂಥ ಬೆಲೆ ಸಿಗೋದು, ಎಂಥ ಬೆಲೆ ಸಿಗೋದು ಓಟ್ ಹಾಕಿದ್ರೆ?
ಹಾಂ ಸರ್, ನಾನು ನಾನು ಓಟು ಅದು ಬಿಡು, ನಂದು ಗ್ಯಾರಂಟಿ ಓಟು ಅಂತ ತಿಳ್ಕೊಂಡಿದ್ರಿ ಬಿಡು, ನಾನು ಗ್ಯಾರಂಟಿನೇ ಅಂತ ತಿಳ್ಕೊಂಬಿಟ್ಟಿದ್ರಿ. ಆದರೆ ಇವೆಲ್ಲ ರಾಜಕೀಯ ನಡೆಸ್ಬಿಟ್ರಲ್ಲ ಸರ್, ಏನು ಮಾ ಹಾಂ
ಇರ್ಲಿ ಬಿಡಿ, ಇರ್ಲಿ ಬಿಡಿ. ಕೊಡಿ ನಿಮ್ಮ ಮನೆಯವ್ರಿಗೆ.
ಹ್ಞೂ ಕೊಡ್ತೀನಿ ತಡಿ ಅಕ್ಕಂಗೆ. ಆಗ ಮಾತಾಡಿ ಹೇಳ್ತೀನಿ, ಹಿಂಗೆಲ್ಲ ಮಾಡಿ.
ಹಲೋ
ನಮಸ್ಕಾರ ಅಕ್ಕ.
ಅಣ್ಣ ನಮಸ್ಕಾರ. ಏನು ಬೇಡ ಹೇಳಿ
ಅಲ್ಲ ಅಲ್ಲ ಅಕ್ಕ, ನಾನೇನಾದ್ರು ಕೂಡ ನಿಮಗೆ ಕಳಿಸ್ ಗಾಡಿ ಮಾಡ್ತೀರ ಹಂಗೆ ಅಂತ ಬೆದರಿಕೆ ಹಾಕಿದ್ನಕ್ಕ? ಹಾಂ.
ಅಣ್ಣ. ಏನು ಇಲ್ಲ, ನನಗೆ ಗೊತ್ತಾಗ್ಲಿಲ್ಲ ಅಣ್ಣ, ಏನು ಬರ್ದವ್ರೆ ಅಂತ ಅವರು.
ಅಲ್ಲ ಅಕ್ಕ, ನಾನು ಏನು ಹೇಳಿದೆ ನಿಮಗೆ? ನೋಡಮ್ಮ, ನಿಮ್ಮ ಯಜಮಾನ್ ನಮ್ಮ ಜೊತೆಲವ್ರೆ, ನಾವು ಫೋನ್ ಮಾಡಿ ಅಂತೇಳಿ ಕಟ್ ಮಾಡಿದೆ ಬಿಟ್ಟರೆ ತುಸ್ರ ಏನೋ ಮಾತಾಡದ್ನ?
ಹಾಂ ಅಣ್ಣ, ನಮ್ಗೆ ಅದೆಲ್ಲ ಗೊತ್ತೇ ಆಗಲಿಲ್ಲ ಅಣ್ಣ. ಇವ್ರು ಏನು ಬರ್ಸಿರು ಅಂತ. ನಾವು ಹೋಗೋಷ್ಟೊತ್ತಿಗೆ ಲಾಯರ್ ಕರ್ಕೊಂಬಂದು ಪಟ ಪಟ ಅಂತ ಬರ್ಸ್ಬಿಟ್ರು. ನಮ್ಗೆ ಏನು ಮಾಡೋಕ್ಕೂ ಅವಕಾಶ ಇಲ್ಲ ಇಲ್ಲಿ.
ಯಾರ್ಯಾರು?
ಇವರು ಸತೀಶ್ ಅಣ್ಣ ಅವರು, ಯೋಗಣ್ಣ, ಪಟೇಲ್ರು ನಮಗೆ ಟಾರ್ಚರ್ ಕೊಟ್ಬಿಟ್ರಣ್ಣ. ನಾವು ಬೇಗ ನಮಗೆ ಗೊತ್ತಿದ್ದು ಯಾಕಣ್ಣ ಬಂದು ಮಾಡೋಣ ನಾವು.
ಹಾಂ ಹ್ಞೂ
ಹಾಂ, ನಮ್ಗೆ ಅಷ್ಟು ಹಿಂಸೆ ಕೊಟ್ರಣ್ಣ ಇಲ್ಲಿ.
ಹ್ಞೂ.
ಹ್ಞೂ ಸಾರಿ ಅಣ್ಣ, ನಂಗೆ ಅವತ್ತು ನೀವು ಹಂಗಂದಾಗೆ ನನ್ನ ಮನಸ್ಸೇ ಒಂಥರ ಆಯ್ತಣ್ಣ.
ಅಲ್ಲ ಪಾಪ ನನ್ನ ಮೇಲೆ ಅಲ್ಲ ಇಲ್ಲ ಅಕ್ಕ,
ಹಾಂ,
ಅಕ್ಕ ನೀವು ಕಾಲಿಗೆ ಬಿದ್ದೆ ನೋಡಿದ್ರ ನೀವು ಕಾರಾಗ ಹೋಗ್ಬೇಕಾದ್ರೆ?
ನೋಡಿದೆ, ಬಟ್ ನೀವು ಹಂಗಂದ್ರಲ್ಲ ಅಕ್ಕ, ನಿಮ್ಮ ಮನೆಯವ್ರನ್ನ ನಾನು ಕಿಡ್ನಾಪ್ ಮಾಡಿದ್ನೇನಕ್ಕ ಅಂತ.
ಹಾಂ, ಅಲ್ಲ ನಾನು ಏನಂದೆ, ನಾನೇನ ನಿಮ್ಮ ಯಜಮಾನ ನೋಡಿದ್ನಾ?
ಆ ಮಾತು ನನ್ನ ಮೂರು ನಾಲ್ಕು ದಿವಸದಿಂದ ಮನಸ್ಸೇ ಇಲ್ಲ.
ಹಾಂ.
ಕೇಳಿ ಜಗಣ್ಣಂಗೆ ಹೇಳ್ದೆ, ಅಣ್ಣ ಹಿಂಗಂದ್ರು ಅವರು ಅಂತ.
ಹ್ಞೂ ಹ್ಞೂ.
ಹ್ಞೂ ಇಲ್ಲ ಅಣ್ಣ, ನಾವು ಬೇಕು ಅಂತ ಮಾಡಲಿಲ್ಲ, ನಮ್ಗೆ ಇಷ್ಟು ಇದು ಮಾಡಿಬಿಟ್ರಣ್ಣ ಇಲ್ಲಿ.
ಇಲ್ಲಿ ದೇವ್ರ ಬರ್ರಿ, ಭಗವಂತ ಒಳ್ಳೇದು ಮಾಡ್ತಾನೆ. ಹ್ಞೂ.
ಹ್ಞೂ
ಮಾಡಲಿ ಬರ್ರಿ ದೇವ್ರವನೇ.
ತಪ್ಪು ತಿಳ್ಕೊಂಬೇಡಿ ನೋಡಿ, ಅವಮ್ಮ ಹೋಗಿ ಆ ಕೆಲಸ ಮಾಡಿದ್ರು ಅಂತ ತಪ್ಪು ತಿಳ್ಕೊಂಬೇಡ್ರಿ ಅಣ್ಣ.
ಅಲ್ಲಕ್ಕ, ಈಗ ಎಲೆಕ್ಷನ್ ಅಲ್ವಾ ಇದು, ನಾವು ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದೀವಿ ಅಂತ ಕೊಟ್ಟವ್ರೆ ಅಂದ್ರೆ ಏನಂತ ಅರ್ಥ ಅದು ಹೋಗ್ಲಿ? ಹಾಂ,
ಅಣ್ಣ ನಮಗೆ ಗೊತ್ತೇ ಇಲ್ಲ ಅದೇನು ಬರ್ಸಿದ್ರು ಅಂತ. ನಾ ಸೈನ್ ಮಾತ್ರ ಹಾಕು ಅಂದರು.
ಪೊಲೀಸರೆಲ್ಲ ಪ್ರೆಷರ್ ಮಾಡಿದ್ರಾ?
ಹಾಂ, ಸೈನ್ ಮಾ ಅವ್ರು ಓದಲೂ ಇಲ್ಲ. ನನ್ನೇ ಆಮೇಲೆ ಕ ತಗೊಂಡ್ಲೆ ನಮ್ಮ ಕಡ್ಡಿ ಕೈಗೆ ಕರೀಲ ಲೇಡೀಸ್ ಅಂದರು.
ಯಾರು ಪೊಲೀಸ್ನವರಾ?
ಹಾಂ, ಅವ್ರು ಹೊರಗಡೆ ರಾಜು ಅಂತ ಅವರಲ್ಲ.
ಹಾಂ, ಅವ್ರು ಹಂಗಂದ್ರ?
ಹ್ಞೂ, ನೀನು ಓದಿಲ್ವೇನಮ್ಮ ಕಂಪ್ಲೇಂಟಾ? ನಾನೇ ಓದ್ನಲ್ಲಮ್ಮ ಅಂತ ನನ್ನೇ ದಬಾಯಿಸ್ತಾರಣ್ಣ ಅಷ್ಟೊತ್ನಾಗ ಅವಾಗ.
ಅವರೇ ಪ್ರೆಷರ್ ಮಾಡಿ ಕೊಡ್ಸಿದ್ರಾ?
ಹಾಂ, ನಾವು ಅಲ್ಲಿ ಕೂತಿದ್ದಂಗೆ ಅಷ್ಟೇ ಪ್ರೆಸರ್ ಮಾಡಿಬಿಟ್ರು.
ಅಲ್ಲ, ಇವ್ರು ರಾಜು ಅವ್ರು ಪ್ರೆಷರ್ ಮಾಡಿ, ಅಲ್ಲಕ್ಕ, ಈ ರಾಜು ಅವರು ಪ್ರೆಷರ್ ಮಾಡಿ, ರಾಜು ಅವರು ಅಲ್ಲ ನೋಡಿ, ಅವರೆಲ್ಲ ಕಡೆ.
ರಾಜು ಅವರೆಲ್ಲ ಇವ್ರು ಕರ್ಕೊಂಡೋಗಿ ಅದನ್ನ ಮಾಡಿಸಿದ್ರು.
ಹಾಂ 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 ಅಲ್ಲ, ರಾಜು ಹೊಡಿತಾರೆ ಅಂತಂದ್ರಲ್ಲ.
ಇವ್ರು ಸತೀಶ್ ಅಣ್ಣ ಇವರು ರಾಜು ಸರ್ ಬರುವಾಗ ಕಂಪ್ಲೇಂಟ್ ಓದೇ ಇರಲಿಲ್ಲ ಸರ್ ನನ್ನ ಮುಂದೆ ಅವ್ರು ಏನು ಅಂತ.
ಹಾಂ ಹಾಂ
ಆಮೇಲೆ ನೀವೆಲ್ಲ ಈಚೆಗಡೆ ಇದನ್ನ ಮಾಡಿ ನಮ್ಮ ಮನೆಯವ್ರು ಒಳಗಡೆ ಇದ್ದಾಗ ಕಂಪ್ಲೇಂಟ್ ಓದ್ಲಿವೇನಮ್ಮ ನಾನೇ ನಿನ್ನ ಮುಂದೆ,
ಹಾಂ
ಏನು ಮಾತಾಡ್ತೀಯಮ್ಮ ನೀನು ಅಂತ ನನ್ನೇನೆ ತಗೊಂಡ್ಲೆ ನಮ್ಮ ಕರೆಸ್ಲೆ ನಮ್ಮ ಲೇಡೀಸ್ ಅಕ್ಕ ಈ ಥರ ಮಾತಾಡ್ತೀಯ ಅಂತ ನನ್ನೇ ಇದು ಮಾಡಿಬಿಟ್ರಣ್ಣ ಅವ್ರು ಅವಾಗ.
ನೋಡ್ರಿ ಅಲ್ಲಕ್ಕ, ಎಷ್ಟು ಮಟ್ಟ ಸರಿನಕ್ಕ ಹೋಗ್ಲಿ ಇದು?
ಹ್ಞೂ
ಹಾಂ, ನಾನು ಏನು ಮಾಡಿದ್ದೆ ಹೇಳ್ರಿ?
ಹ್ಞೂ ಅಣ್ಣ, ನಾನು ನಿಜವಾಗ್ಲೂ ಇಲ್ಲ ಅಣ್ಣ, ನಮಗೆ ಗೊತ್ತಿದ್ದು ನಾವು ಆ ಕೆಲಸ ಮಾಡ್ತೀವೇನಣ್ಣ?
ನಾನು ನಿಮ್ಮನ್ನ ನೋಡಿದ್ದೀನ, ನಿಮ್ಮ ಯಜಮಾನ ನೋಡಿದ್ನ ಹೇಳಕ್ಕ? ಹಾಂ, ನಾನೇನೋ ಒಂದು ಮಾತು ನಿಮ್ಮನ್ನು ಬೈದ್ನಕ್ಕ ಅವತ್ತು ನೀವು ಫೋನಲ್ಲಿ ಏನೋ ಅನ್ನ ನಮ್ಮ ಜೊತೆಲವ್ರ ಅಕ್ಕ ಕರ್ಕೊಂಬತ್ತಿ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ದೆ.
ಹಾಂ ಅಣ್ಣ, ಅದು ನಂಗೆ ಗೊತ್ತು ಅಣ್ಣ, ನೀವು ಮಾತಾಡಿದ್ದು ಗೊತ್ತು, ಎಲ್ಲ ಗೊತ್ತಿತ್ತು. ಬಟ್ ಇವ್ರ ಟಾರ್ಚರಿಗೆ ತಡಿಲಾರ್ದೆ ಹೋಗಿ ಆ ಕೆಲಸ ಮಾಡೋದಾಯ್ತು
ಇವ್ರು ಆ ಥರ ಬೆದರಿಕೆ ಇರ್ಲಿ ಬಿಡಿ, ದೇವ್ರು ಒಳ್ಳೇದು ಮಾಡ್ತಾನೆ ಭಗವಂತನೇ, ಆ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡಿ.
ಅಷ್ಟೇ ಅಣ್ಣ.
ಹ್ಞೂ ಆಯ್ತು.
ಆದ್ರೂ ಬೇಜಾರಾಯ್ತಣ್ಣ ನೀವು ಹಂಗೆ ಅಂದ್ರಲ್ಲ, ಆ ಮಾತು ನನಗೆ ಯಪ್ಪ ಇದೇನು ಹಿಂಗೆ ಅಂದ್ರಲ್ಲ ಅನ್ನಂಗೆ ಆಗೋಯ್ತಣ್ಣ ನನಗದು.
ಹ್ಞೂ ಹ್ಞೂ ಅಲ್ಲ, ಸತ್ಯ ತಾನೇ ಅದು.
ಹ್ಞೂ
ನಾನು ಕಿಡ್ನಾಪ್ ಮಾಡಿದ್ದೇನಕ್ಕ ಹೋಗ್ಲಿ.
ಸತ್ಯನೇ.
ಹಾಂ, ಕಿಡ್ನಾಪ್ ಅಂತ ಕೊಡ್ತಾರೆ ಅಂತಂದರೆ.
ಹಾಂ, ಅವ್ರು ಏನು ಇಲ್ಲಿ ನಮ್ಮನ್ನ ಇಲ್ಲಿ ಬಲವಂತ ಮಾಡಿ ಕರ್ಕೊಂಡು ಹೋಗಿದ್ದೇನು ಮಿಸ್ಸಿಂಗು ಅಂತ ಕೊಡೋಣ ಒಂದು ಸಾರಿ ಇರಲಿ ಅಂತ ಟಾರ್ಚರ್ ಕೊಟ್ಬಿಟ್ಟು ನಮ್ಮ ಮಲಗಿದ್ದವ್ರನ್ನ ಎಬ್ಬಿಸ್ಕೊಂಡು ಕರ್ಕೊಂಡು ಹೊರ್ಟೋದ್ರು.
ಹ್ಞೂ
ಅಲ್ಲಿ ಹೋದ್ಮೇಲೆ ಆ ಥರ ಬರ್ಸವ್ರೆ, ನಮಗೆ ಗೊತ್ತಿಲ್ಲ. ಅದು ನಮ್ಮ ಹುಡ್ಗನ್ನೂ ಒಳಗೆ ಬಿಡಲಿಲ್ಲ ಅಲ್ಲಿ ಬರೆಯೋತ್ತಾಗೆ.
ಹ್ಞೂ
ಅವ್ನು ಈಚೆಗೆ ಕೂರಿಸ್ಬಿಟ್ಟು ನೀನು ಸೈನ್ ಮಾತ್ರ ಹಾಕಮ್ಮ ಅಂದರು.
ಹ್ಞೂ
ಆವಾಗ ಗಲಾಟೆ. ಅವಯ್ಯ ಬರುವಾಗ ನಾನು ಓದ್ಲಿಲ್ವೇನಮ್ಮ ನಿನ್ನ ಮುಂದೆನೇನ ಅಂತ ನನ್ನೇ ಬೈತಾವ್ನು ಬಾಯಿಗೆ ಬಂದಂಗೆ.
ಯಾರು?
ಅವರು ರಾಜು ಅಂತ ಬೋರ್ಡ್ ಹಾಕೊಂಡವ್ರು ನೋಡು ಅವ್ರು ಒಳಗಡೆ.
ಅದು ಏನು ಬೈತಾರೆ ನಿಮ್ಮನ್ನ ಯಾಕೆ ಬೈತಾರೆ? ಕೇಳ್ಬೇಕಾಯ್ತು, ಯಾಕೆ ಸರ್ ನಮ್ಮನ್ನ ಬೈತೀರ ಅಂತ ಕೇಳ್ಬೇಕಾಯ್ತು. ಕಂಪ್ಲೇಂಟ್ ಅಲ್ವಾ ನೀವು?
ನಾನು ಹೇಳ್ದೆ, ನೋಡಮ್ಮ ನೀನು ಕಂಪ್ಲೇಂಟ್ ಕೊಟ್ಟಿರೋದು ಇದು ಅಂದ.
ಹಾಂ
ಇಲ್ಲ ಸರ್ ನಾವು ಹಂಗಂತ ಕೊಡಲೇ ಇಲ್ಲ ಅಂದೆ.
ಹಾಂ ಹ್ಞೂ
ಹಾಂ, ಕ ಕಿಡ್ನಾಪು ಅಪಹರಣ ಅಂತ ಬರ್ಕೊಟ್ಬಿಟ್ಟು ಈಗ ಮಾತಾಡ್ತೀಯನಮ್ಮ ಅಂತ ನನ್ನೇ ಬಾಯಿಗೆ ಬಂದಂಗೆ ಅಂದ ಅಣ್ಣ ಅವನು.
ಹ್ಞೂ ನೋಡ್ರಿ.
ಹ್ಞೂ ನಮಗಿದೆಲ್ಲ ಬೇಕಿತ್ತ ಅನ್ನಿಸ್ಬಿಡ್ತು.
ಹಾಂ, ಇವೆಲ್ಲ ಪ್ರೀತಿ ಮಾಡಿ ಮಾಡವ್ರೆ. ಅಲ್ಲ ಅಕ್ಕ, ನಾವು ಪ್ರೀತಿಯಿಂದ ಕರ್ಕೊಂಡೋಗಿದ್ದೀವಿ.
ಹ್ಞೂ ನೋಡೋಣ ಆ ಕೆಲಸ ಮಾಡಿದ್ರು.
ನಿಮ್ಮ ಯಜಮಾನ್ರೇ ಬಂದರು, ಅವರೇ ಬಂದರು, ನೀವೇ ಕಳ್ಸ್ಕೊಟ್ಟಿದ್ದೀರಾ, ಮಾತುಕತೆ ಆಡಿ ಎಲ್ಲ ಮಾಡಿ, ಬಟ್ ನಾನು ಕರ್ಕೊಂಡು ಹೋಗೋಣ.
ಅಣ್ಣ ಗೊತ್ತಿತ್ತು, ಅದೆಲ್ಲ ನನಗೆ ಗೊತ್ತಿತ್ತಣ್ಣ, ಗೊತ್ತಿಲ್ಲದೆ ಏನು ಮಾಡಿರಲಿಲ್ಲ ಪಾಪ ಅವರು, ಗೊತ್ತಿತ್ತು.
ಹಾಂ ಹ್ಞೂ
ಆದರೂ ಬಟ್ ಇವ್ರು ನಮ್ಮನ್ನು ಇಲ್ಲಿ ಮಧ್ಯದವ್ರು ಹಿಂಗೆ ಬಿಡದೆ ಇವ್ರು ಮೂವರು ಸೇರ್ಕೊಂಡು ಹಾಳು ಮಾಡಿಬಿಟ್ರು. ಅದು ನಿಮ್ಮ ಮನ್ಸಾಗ ಅವ್ರು ಹಾಳು ಮಾಡಿದ್ದು ನಿಮ್ಮ ಮನ್ಸಲ್ಲಿ ಇಕ್ಕಳ್ರಿ, ನಮ್ಮನ್ನು ಮಾತ್ರ ಕ್ಷಮಿಸಿ ಸಾಕು.
ಹಾಂ ಸರಿ ಸರಿ ಅಕ್ಕ, ಇರಲಿ. ಏ ಏ ಇಲ್ಲ ಅಕ್ಕ, ಇಲ್ಲ ಅಕ್ಕ, ಆಯ್ತು ಅಕ್ಕ, thank you ಅಕ್ಕ, ದೇವ್ರು ಒಳ್ಳೇದು ಮಾಡಲಿ.
ಹಾಂ ಹಾಂ, ನಮ್ಮನ್ನು ಮಾತ್ರ ಕ್ಷಮಿಸಿ, ಅವ್ರು ಮಾಡಿದ್ದು ನೀವು ಮನ್ಸಲ್ಲಿ ಇಕ್ಕಳಿ ಸಾಕು.
ಹಾಂ ಆಯ್ತಕ್ಕ, ಆಯ್ತಕ್ಕ.
ಹ್ಞೂ ಹ್ಞೂ ಬನ್ನಿ ಒಂದು ಸರಿ ಕಾಫಿ ಗೀಫಿ ಕುಡ್ಕೊಂಡು ಹೋಗಿರಂತಣ್ಣ ಬಡವ್ರ ಮನೆ.
ಹ್ಞೂ ಬರ್ತೀವಿ, ಮನೆಗೆ ಬರ್ತೀವಕ್ಕ.